ಅಶ್ವಿನಿ ಗಿಲ್ಲಿ ಓಕೆ, ಮಧ್ಯ ರೂಪೇಶ್ ರಾಜಣ್ಣ ಬಂದಿದ್ ಯಾಕೆ? ಹಾರ್ಡ್ ಕಾಂಪಿಟೇಷನ್ ಇರುವುದು ಈಗ ಸದ್ಯದ ಮಟ್ಟಿಗೆ, ಇವತ್ತಿನ ಮಟ್ಟಿಗೆ ಅದು ಗಿಲ್ಲಿ ಮಧ್ಯೆ ಮತ್ತು ಅಶ್ವಿನಿ ಗೌಡರ ಮಧ್ಯೆ. ಈ ಬಾರಿ ವಿನ್ ಆಗೋದೇ ಫೀಮೇಲ್ ಕ್ಯಾಂಡಿಡೇಟು, ಫೀಮೇಲ್ ಕಂಟೆಸ್ಟೆಂಟೇ ಈ ಸಲ ವಿನ್ ಆಗೋದು. ಎಲ್ಲೊಡಿದ್ರು ಗಿಲ್ಲಿ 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 ಗಿಲ್ಲಿ, ಜನ ಒಂದು ಸ್ಲೋಗನ್ ಹಿಡ್ಕೊಂಡ್ಬಿಟ್ಟಿದ್ದಾರೆ, ಡಮಾಲ್ ಡಿಮಿಲ್ ಡಕ್ಕ ಗಿಲ್ಲಿ ಗೆಲ್ಲದು ಪಕ್ಕ ಅಂತ. ಈ ಬಾರಿ ಅಶ್ವಿನಿ ಗೌಡ ಅವರನ್ನ ಗೆಲ್ಸೋದು ಪಕ್ಕ. ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಅಶ್ವಿನಿ ಗಿಲ್ಲಿ ಓಕೆ, ಮಧ್ಯ ರೂಪೇಶ್ ರಾಜಣ್ಣ ಬಂದಿದ್ ಯಾಕೆ? ಇದೊಂದು ಪ್ರಶ್ನೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೆ ಒಳಗಾಗ್ತಾ ಇದೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ ಇನ್ನೇನು ಎರಡು ಮೂರು ದಿನಗಳಲ್ಲಿ ಮುಗಿದು ಹೋಗಿಬಿಡುತ್ತೆ. ಫೈನಲೇ ಹತ್ರ ಬಂತು, ಫೈನಲಿಸ್ಟ್ಗಳು ಯಾರು ಅನ್ನೋದು ಕೂಡ ಗೊತ್ತಾಯಿತು. ಬಟ್ ಅವರ ಪೈಕಿ ಸಖತ್ ಹಾರ್ಡ್ ಕಾಂಪಿಟೇಷನ್ ಇರುವುದು ಈಗ ಸದ್ಯದ ಮಟ್ಟಿಗೆ, ಇವತ್ತಿನ ಮಟ್ಟಿಗೆ ಅದು ಗಿಲ್ಲಿ ಮಧ್ಯೆ ಮತ್ತು ಅಶ್ವಿನಿ ಗೌಡರ ಮಧ್ಯೆ. ಇವರಿಬ್ಬರ ಮಧ್ಯೆ ಸಖತ್ತಾದಂತಹ ಕಾಂಪಿಟೇಷನ್ ಇದೆ. ಎಲ್ಲೋ ಒಂದು ಕಡೆ ಅನೇಕ ಜನ ಹೇಳ್ತಾ ಇರೋದೇನು ಅಂತಂದರೆ, ಈ ಬಾರಿ ಸೀಸನ್ ಟ್ವೆಲ್ಲಿನ ವಿನ್ನರ್ ಅಶ್ವಿನಿ ಗೌಡ. ಈ ಬಾರಿ ವಿನ್ ಆಗೋದೇ ಫೀಮೇಲ್ ಕ್ಯಾಂಡಿಡೇಟು, ಫೀಮೇಲ್ ಕಂಟೆಸ್ಟೆಂಟೇ ಈ ಸಲ ವಿನ್ ಆಗೋದು. ಸೀಸನ್ ಒನ್ರಲ್ಲಿ, if I am not wrong, sorry season ತ್ರೀಯಲ್ಲಿ Shruti win ಆಗಿದ್ದರು. ಅದಾದ ಮೇಲೆ ಈ ಸೀಸನ್ನಲ್ಲಿ ವಿನ್ ಆಗೋದೇ ಅಶ್ವಿನಿ ಗೌಡ ಅಂತ ಹೇಳ್ತಿದ್ದಾರೆ. ಅಂದರೆ ಶ್ರುತಿಯವರ ಆ ರೆಕಾರ್ಡನ್ನು ಅಶ್ವಿನಿ ಗೌಡ ಅವರು ಕಂಟಿನ್ಯೂ ಮಾಡ್ತಾರೆ ಅಂತ. ಮತ್ತೊಂದು ಕಡೆ ಬಹಳ ಜೋರಾಗಿ ಕೇಳಿ ಬರ್ತಾ ಇರುವಂಥ ಹೆಸರು ಅದು ಗಿಲ್ಲಿ ನಟನ ಹೆಸರು. ಎಲ್ಲೊಡಿದ್ರು ಗಿಲ್ಲಿ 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 ಗಿಲ್ಲಿ, ಜನ ಒಂದು ಸ್ಲೋಗನ್ ಹಿಡ್ಕೊಂಡ್ಬಿಟ್ಟಿದ್ದಾರೆ, ಡಮಾಲ್ ಡಿಮಿಲ್ ಡಕ್ಕ ಗಿಲ್ಲಿ ಗೆಲ್ಲದು ಪಕ್ಕ ಅಂತ. ಸೊ ಗಿಲ್ಲಿ ಗೆಲ್ತಾನ ಅನ್ನುವಂಥದ್ದನ್ನು ಕೂಡ we have to wait and watch. And ಗಿಲ್ಲಿಗೆ next level following ಇದೆ. ನೆಕ್ಸ್ಟ್ ಲೆವೆಲಲ್ಲಿ ಜನ ಗಿಲ್ಲಿನ ಇಷ್ಟಪಡ್ತಾ ಇದ್ದಾರೆ. ಯಾಕಂದರೆ ಗಿಲ್ಲಿ ಸ್ಪಾಂಟೇನಿಯಸ್ ಕಾಮಿಡಿ ಆಗಿರ್ಬೋದು, ಗಿಲ್ಲಿ ಟಾಸ್ಕ್ಗಳನ್ನು ನಿಭಾಯಿಸಿದಂತಹ ರೀತಿ ಆಗಿರ್ಬೋದು, ಮನೆ ಮಂದಿಗಾಗಲಿ ಮತ್ತು ಹೊರಗೆ ನೋಡ್ತಕ್ಕಂತಹ ವೀಕ್ಷಕರಿಗಾಗಲಿ ಎಂಟರ್ಟೈನ್ಮೆಂಟ್ ಕೊಡೋ ವಿಚಾರದಲ್ಲಿ ಗಿಲ್ಲಿ ಸಖತ್ತಾಗಿ ತನ್ನ ಪರ್ಫಾರ್ಮೆನ್ಸನ್ನು ತೋರಿಸಿದ್ದಾನೆ. ಏನೂ ಇಲ್ಲದಂತಹ ಒಬ್ಬ ಬ್ಯಾಕ್ಗ್ರೌಂಡ್ ಇಲ್ಲದಂತಹ ಒಬ್ಬ ಹಳ್ಳಿಯ ಪ್ರತಿಭೆ ಇಲ್ಲಿ ತನಕ ಬಂದು ಈ ಹೆಸರನ್ನು ಗಳಿಸೋದು not a easiest job. Gilli did well ಅನ್ನುವಂಥ ಅಭಿಪ್ರಾಯಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಬಟ್ ಮಧ್ಯ ಕನ್ನಡ ಪರ ಹೋರಾಟಗಾರರಾದಂತಹ ರೂಪೇಶ್ ರಾಜಣ್ಣ ಬಂದಿದ್ದು ಯಾಕೆ? ಇವರಿಬ್ಬರ ಮಧ್ಯೆ ರೂಪೇಶ್ ರಾಜಣ್ಣ ಯಾಕೆ ಬಂದರು ಅಂತ ಅಂದ್ರೆ ಒಂದು ಮಾತು ಬಹಳ ಜೋರಾಗಿ ಕೇಳಿ ಬರ್ತಾ ಇದೆ. ಏನು ಅಂತಂದ್ರೆ, ಈ ಬಾರಿ ಅಶ್ವಿನಿ ಗೌಡ ಅವರನ್ನ ಗೆಲ್ಸೋದು ಪಕ್ಕಾ. ಈಗ ಆಲ್ರೆಡಿ ವೋಟಿಂಗ್ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಜೋರಾಗಿ ನಡೀತಾ ಇದೆ. ಗಿಲ್ಲಿಗೆ ವೋಟ್ ಮಾಡಿ, ಅಶ್ವಿನಿ ಗೌಡಗೆ ವೋಟ್ ಮಾಡಿ, ಅವ್ರಿಗೆ ವೋಟ್ ಮಾಡಿ, ಇವ್ರಿಗೆ ವೋಟ್ ಮಾಡಿ, ಕಾವ್ಯನಿಗೆ ವೋಟ್ ಮಾಡಿ, ನಿರಂತರವಾಗಿ ಅದು ನಡೀತಾನೆ ಇದೆ. ಕನ್ನಡ ಪರ ಸಂಘಟನೆಯಲ್ಲಿ ಬಹಳ ಆಕ್ಟಿವ್ ಆಗಿರ್ತಕ್ಕಂಥ ಅಶ್ವಿನಿ ಗೌಡ ಅವರು ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳಿಕೊಳ್ಳುವಂಥವರು. ಅವರಿಗೆ ಈ ಕನ್ನಡ ಪರ ಸಂಘಟನೆಗಳೆಲ್ಲ ಸಪೋರ್ಟ್ ಮಾಡುತ್ತಂತೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಸಪೋರ್ಟ್ ಮಾಡ್ತಾ ಇದೆ ಅನ್ನುವಂಥ ವಿಚಾರಗಳು ಕೇಳಿ ಬರ್ತಾ ಇದೆ. ಕನ್ನಡ ಪರ ಹೋರಾಟಗಾರರು ಯಾರ್ಯಾರಿದ್ದಾರೆ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ. ಅವ್ರ ಕಡೆಯವ್ರು ಯಾರ್ಯಾರಿದ್ದಾರೆ, ಅವ್ರ ಫಾಲೋವರ್ಸ್ ಯಾರ್ಯಾರಿದ್ದಾರೆ, ಅವ್ರಿಗೆ ಪರಿಚಯ ಇರತಕ್ಕಂಥವ್ರು, ಫ್ರೆಂಡ್ಸು, ಫ್ಯಾಮಿಲಿ ಯಾರ್ಯಾರಿದ್ದಾರಲ್ಲ ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಅಶ್ವಿನಿ ಗೌಡ ಅವರನ್ನ ಗೆಲ್ಲಿಸುವಂತಹ ಸಂಕಲ್ಪ ಸಂಕಲ್ಪಕ್ಕೆ ಕೈ ಹಾಕಿದ್ದಾರೆ ಅನ್ನುವಂತಹ ವಿಚಾರಗಳು ಈಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೇಳಿ ಬರ್ತಾ ಇದೆ.
ಒಂದು ಕಡೆ ಗಿಲ್ಲಿಗೂ ಒಂದು ಫ್ಯಾನ್ ಬೇಸ್ ಇದೆ, ಅವರೆಲ್ಲರೂ ಕೂಡ ಗೆಲ್ಲಿಸಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಈಗ ಜನ ಮಾಡ್ತಾ ಇರೋ ಪ್ರಶ್ನೆ ಏನು ಅಂತಂದ್ರೆ, ಅಲ್ರಿ ಕನ್ನಡ ಪರ ಸಂಘಟನೆಗಳು ಅಶ್ವಿನಿ ಗೌಡ ಅವರನ್ನ ಗೆಲ್ಲಿಸಬೇಕು ಅಂತ ಏನಾದರೂ ಸಂಕಲ್ಪ ತಗೊಂಡಿದ್ರೆ, ಅಥವಾ ಕನ್ನಡ ಹೋರಾಟಗಾರ್ತಿ ಅನ್ನುವಂತಹ ಮಾತ್ರಕ್ಕೆ ಅಶ್ವಿನಿ ಗೌಡ ಗೆಲ್ತಾರೆ ಅನ್ನೋದಾಗಿದ್ದಿದ್ರೆ, ಹಿಂದಿನ ಸೀಸನ್ನಲ್ಲಿ, ಕಳೆದ ಸೀಸನ್ಸ್ಗಳಲ್ಲಿ ರೂಪೇಶ್ ರಾಜಣ್ಣ ಬಿಗ್ ಬಾಸ್ಗೆ ಹೋಗಿದ್ರಲ್ಲ, ಅವಾಗ ರೂಪೇಶ್ ರಾಜಣ್ಣ ಕೂಡ ಬಿಗ್ ಬಾಸ್ನ ವಿನ್ನರ್ ಆಗಬೇಕಿತ್ತು. ಕನ್ನಡ ಪರ ಹೋರಾಟಗಾರರೇ ಗೆಲ್ತಾರೆ ಅನ್ನೋ ಹಾಗಿದ್ರೆ ರೂಪೇಶ್ ರಾಜಣ್ಣನು ಗೆಲ್ಬೇಕಿತ್ತಲ್ವಾ? ಯಾಕಂದ್ರೆ ರೂಪೇಶ್ ರಾಜಣ್ಣ ಕೂಡ ಅದ್ಭುತ ಕನ್ನಡ ಪರ ಹೋರಾಟಗಾರರು. ಕನ್ನಡಕ್ಕೆ ಧಕ್ಕೆ ಆದಾಗ, ಕನ್ನಡಕ್ಕೆ ಅವಮಾನ ಆದಾಗ ಧ್ವನಿ ಎತ್ತಿದಂಥವರು, ಕನ್ನಡದ ಪರ ನಿಂತವರು, ಈಗಲೂ ನಿಂದಿರ್ತಿದ್ದಾರೆ, ಕನ್ನಡದ ಪರ ಮಾತಾಡ್ತಾರೆ, ಅದ್ಭುತವಾಗಿ ಹಾಡಾಡ್ತಾರೆ, ಕನ್ನಡ ಮಾತಾಡ್ತಾರೆ, ಎಲ್ಲ ಮಾಡ್ತಾರೆ ರೂಪೇಶ್ ರಾಜಣ್ಣ. ಮತ್ತು ರೂಪೇಶ್ ರಾಜಣ್ಣ ಯಾಕೆ ಗೆಲ್ಲಿಲ್ಲ, ಇವಾಗ ಯಾಕೆ ಅಶ್ವಿನಿ ಗೌಡ ಗೆದ್ಬಿಡ್ತಾರೆ ಅನ್ನುವಂತಹ ಚರ್ಚೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಈಗ ಗ್ರಾಸವಾಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಅಂದ್ರೆ ಅಶ್ವಿನಿ ಗೌಡ ಅವರನ್ನ ರೂಪೇಶ್ ರಾಜಣ್ಣ ಅವರ ಜೊತೆ ಕಂಪೇರ್ ಮಾಡುವಂತಹ ಕೆಲಸ ಈಗ ಆಗ್ತಾ ಇದೆ. ಬಟ್ what ever, ಏನೇ ಇರಲಿ, ಜನ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ಕಂಟೆಸ್ಟೆಂಟ್ ಅನ್ನ ಇಂಡಿವಿಜುವಲ್ ಆಗಿ ನೋಡ್ತಾರೆ ವಿನಃ ಹೊರಗಡೆ ಅವ್ರು ಏನಾಗಿದ್ರು, ಅವ್ರು ಏನ್ ಮಾಡ್ತಾ ಇದ್ರು, ಹ್ಮ್ ಅವ್ರು ಏನಿದ್ರು ಅನ್ನೋದನ್ನ ನೋಡಲ್ಲ, ಅನ್ನೋದನ್ನೆಲ್ಲ ನೋಡಲ್ಲ. ಅಂದ್ರೆ ಅಶ್ವಿನಿ ಗೌಡ ಅವರು ಕನ್ನಡ ಪರ ಹೋರಾಟಗಾರ್ತಿ, ಓಕೆ ಫೈನ್. ರೂಪೇಶ್ ರಾಜಣ್ಣ ಕನ್ನಡ ಪರ ಹೋರಾಟಗಾರ, ಫೈನ್. ಗಿಲ್ಲಿ ಒಬ್ಬ ಅದ್ಭುತ ಹಳ್ಳಿ ಪ್ರತಿಭೆ, ಒಬ್ಬ ಕಾಮಿಡಿಯನ್, ಒಬ್ಬ ಒಳ್ಳೆ ಎಂಟರ್ಟೈನ್, ಫೈನ್. ಬಟ್ ಇವರೆಲ್ಲ ಹೊರತುಪಡಿಸಿ ಇನ್ನೂ ದೊಡ್ಡ ದೊಡ್ಡ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ರು. ಹಾಗಾಗಿ ಅವರೆಲ್ಲ ಗೆಲ್ಬೋದಿತ್ತಲ್ವ? ರವಿ ಬೆಳಗೆರೆಗಿಂತ ನಿಮಗೆ ಅದ್ಭುತವಾದಂತಹ ಪರ್ಸ್ನಾಲಿಟಿ ಬೇಕಾ? ಆ ರವಿ ಬೆಳಗೆರೆಗಿಂತ ಅದ್ಭುತವಾದಂತಹ ಪರ್ಸನಾಲಿಟಿ ಬೇಕೇನ್ರಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗೋಕ್ಕೆ? ಅರುಣ್ ಸಾಗರ್ಗಿಂತ ಎಂಟರ್ಟೈನ್ಮೆಂಟ್ ಬೇಕಾ? ಸೀಸನ್ ಒನ್ ಅಲ್ಲಿ ಒಂದು ಸ್ವಲ್ಪ ಮೆಲುಕು ಹಾಕಿ ನೋಡಿ ನೀವು. ಅರುಣ್ ಸಾಗರ್ ಅರುಣ್ ಸಾಗರ್ ಅಷ್ಟು ಸ್ಪಾಂಟೇನಿಯಸ್ ಆಗಿ, ಅಷ್ಟು ಅದ್ಭುತವಾಗಿ ಕಾಮಿಡಿ ಮಾಡುವಂತಹ ಆಕ್ಟರ್ಗಳು ಬೇರೆ ಯಾರಾದರೂ ಸಿಗ್ತಾರಾ ನಿಮಗೆ? ಅಂತಹ ಅರುಣ್ ಸಾಗರ್ಗಿಂತ ಎಂಟರ್ಟೈನರ್ ಯಾರಾದರೂ ಇದ್ದಾರಾ? ಸಿಹಿ ಕಹಿ ಚಂದ್ರು ಬಂದರು ಬಿಗ್ ಬಾಸ್ಗೆ, ಸಿಹಿ ಕಹಿ ಚಂದ್ರಕ್ಕಿಂತ ಯಾರಾದರೂ ಇದ್ದಾರಾ? ಹಾಂ, ಅಕುಲ್ ಬಾಲಾಜಿ ಆಗಿರಬಹುದು, ಸೃಜನ್ ಲೋಕೇಶ್ ಆಗಿರ್ಬೋದು, ಎಂತೆಂಥ ದೊಡ್ಡ ದೊಡ್ಡ ಪರ್ಸನಾಲಿಟಿಗಳು ಬಂದರು, ರೆಸ್ಪೆಕ್ಟಿವ್ ಅವ್ರವ್ರ ಫೀಲ್ಡಲ್ಲಿ ಹೆಸರು ಮಾಡಿದವರು, ಮತ್ತು ಅವರೆಲ್ಲ ಗೆಲ್ಬೋದಿತ್ತಲ್ವಾ? ಸಿ, ಕನ್ನಡ ಪರ ಹೋರಾಟಗಾರರು ಅಂದ ಮಾತ್ರಕ್ಕೆ ಅವರೇ ಗೆದ್ದು ಬಿಡ್ತಾರೆ, ಅವರನ್ನು ಗೆಲ್ಲಿಸ್ಬಿಡ್ತೀವಿ ಅಂತಂದರೆ ಅದು ಆಗಲ್ಲ. ಯಾಕೆಂತಂದರೆ ಇದು ಅವರು ಹೊರಗಡೆ ಏನಾಗಿದೆ, ಅವರ ವ್ಯಕ್ತಿತ್ವ ಏನು, ಅವ್ರು ಎಂಥವ್ರು, ಅವ್ರು ಯಾವ ಪೊಸಿಷನ್ಲಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಸೋಲು ಗೆಲುವಿನ ಒಂದು ಏನು ಬ್ಯಾಡ್ಜ್ ಹಾಕೋಕ್ಕಾಗಲ್ಲ, ಲೇಬಲ್ ಹಾಕೋಕ್ಕಾಗಲ್ಲ. ಬಿಗ್ ಬಾಸ್ ಮನೆ ಒಳಗೆ ಅವ್ರು ಹೆಂಗಿದ್ರು, ಅವ್ರು ಏನು ಮಾತನಾಡ್ತಿದ್ರು, ಅವ್ರ ಟಾಸ್ಕ್ ಹೆಂಗೆ ನಿಭಾಯಿಸಿದ್ರು, ಉಳಿದ ಸ್ಪರ್ಧಿಗಳ ಜೊತೆ ಹೆಂಗೆ ನಡ್ಕೊಂಡು ಹೋದ್ರು, ಅದ್ರ ಜೊತೆಗೆ ನೋಡುವಂತಹ ನೋಡುಗರಿಗೆ, ಅಂದರೆ I mean ವೀಕ್ಷಕರಿಗೆ, ಆಡಿಯನ್ಸ್ಗೆ ಎಷ್ಟು ಎಂಟರ್ಟೈನ್ಮೆಂಟ್ ಮಾಡಿದ್ರು, ಎಷ್ಟು ಖುಷಿ ಕೊಟ್ಟರು ಅನ್ನೋದು ಮಾತ್ರ ಮ್ಯಾಟರ್ ಆಗುತ್ತೆ. ಅವ್ರು ಹೊರಗಡೆ ಏನಾಗಿದ್ರು, ಅವ್ರು ಏನು ಮಾಡ್ತಿದ್ರು, ಅದೆಲ್ಲ ಡಸಂಟ್ ಮ್ಯಾಟರ್, ಲೆಕ್ಕಕ್ಕೆ ಬರಲ್ಲ, ಅದೆಲ್ಲ ಮ್ಯಾಟರ್ ಆಗಲ್ಲ.
ಹಾಗೆ ಕನ್ನಡ ಪರ ಹೋರಾಟಗಾರ್ತಿ ಅನ್ನಿಸ್ಕೊಂಡವರು ಈಗ ಗೆದ್ದು ಬಿಡ್ತಾರೆ ಅನ್ನುವಂತಹ ಗಾಳಿ ಮಾತುಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಸದ್ದು ಮಾಡ್ತಾ ಇದೆ. ಇನ್ನು ರೀಸೆಂಟಾಗಿ ನಾರಾಯಣಗೌಡರು, ಕರವೇಯ ಅಧ್ಯಕ್ಷರಾದಂತಹ ನಾರಾಯಣಗೌಡರು ಸುದೀಪ್ ಅವರನ್ನ ಭೇಟಿ ಮಾಡೋದಕ್ಕೆ ಹೋಗಿದ್ರು. ತಮ್ಮ ಮನೆಯಲ್ಲಿ ಮಕ್ಕಳ ಮದುವೆಯ ಕಾರ್ಯಕ್ರಮಕ್ಕೆ ಇನ್ವಿಟೇಷನ್ ಕೊಡಕ್ಕೆ ಹೋದಂತಹ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಆ ಫೋಟೋಗಳನ್ನು ಇಟ್ಕೊಂಡು ಒಂದು ಸ್ವಲ್ಪ ಮಿಸ್ಯೂಸ್ ಆಗಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅಶ್ವಿನಿ ಗೌಡ ಅವರನ್ನು ಗೆಲ್ಲಿಸ್ಬಿಡೋದಕ್ಕೆ ಏನೋ ಚರ್ಚೆ ನಡೀತಾ ಇದೆ, ಷಡ್ಯಂತ್ರ ನಡೀತಾ ಇದೆ, ಆ ಕಾರಣಕ್ಕೆ ನಾರಾಯಣಗೌಡರು ಸುದೀಪ್ ಅವರನ್ನು ಭೇಟಿಯಾಗಕ್ಕೆ ಹೋದ್ರು ಅನ್ನುವಂತಹ ಒಂದು ಸ್ವಲ್ಪ ನಾನ್ಸೆನ್ಸ್ ಮಾತುಗಳು ಕೂಡ ಕೇಳಿಬಂತು. ಅದಕ್ಕೆ ನಾರಾಯಣಗೌಡರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶಕ್ಕೊಳಗಾಗಿ ಖಡಕ್ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಏನು ಬಿಗ್ ಬಾಸ್ ಮನೆಯಲ್ಲಿರೋರೆಲ್ಲ ಏನು ಆರ್ಮಿಯಲ್ಲಿರೋರ, ಏನು ಅವರೇನು ದೊಡ್ಡ ಹೋರಾಟ ಮಾಡಿದ್ದಾರೆ, ನಾನು ಯಾಕೆ ಇನ್ನೊಬ್ಬರಿಗೆ ಗೆಲ್ಸಿ ಅಂತ ಹೇಳಿ, ನಿಮ್ಮ ನಿಮ್ಮ ಅಭಿಮಾನ, ನಿಮಗೆ ಯಾರು ಇಷ್ಟ ಆಗುತ್ತೋ ಅವ್ರಿಗೆ ಓಟ್ ಹಾಕಿ ಅವ್ರನ್ನ ಗೆಲ್ಸಿ, ಅವ್ರ ಮೇಲೆ ಅಭಿಮಾನ ತೋರಿಸಿ. ಅದು ಬಿಟ್ಟು ಬಿಟ್ಟು ನೀವು ಕರವೇ ದಂಟೆಗೆ ಬಂದರೆ, ನಾರಾಯಣಗೌಡರ ದಂಟೆಗೆ ಬಂದರೆ ಸರಿ ಇರಲ್ಲ. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿಯೂ ಕೂಡ ಜಡಿದ್ರೆ ಕೇಸ್ಗಳನ್ನು ಯಾರ್ಯಾರು ಕರವೇ ವಿರುದ್ಧ ಮಾತಾಡ್ತಿದ್ದೀರಿ, ನನ್ನ ವಿರುದ್ಧ ಮಾತಾಡ್ತಿದ್ದೀರಿ, ಅವ್ರ ವಿರುದ್ಧ ಕೇಸ್ ಜಡಿದ್ರೆ ಅವಾಗ ನಿಮಗೆ ಬುದ್ಧಿ ಬರುತ್ತೆ, ಅವಾಗ ನಿಮಗೆ ಗೊತ್ತಾಗುತ್ತೆ ಅನ್ನುವಂತಹ ಖಡಕ್ ವಾರ್ನಿಂಗ್ ಅನ್ನು ಕೂಡ ನಾರಾಯಣಗೌಡರು ಕೊಟ್ಟರು. ಬಟ್ ರೂಪೇಶ್ ರಾಜಣ್ಣ ಅವರ ಎಂಟ್ರಿ, ಅಂದರೆ ರೂಪೇಶ್ ರಾಜಣ್ಣ ಅವರ ಕಂಪ್ಯಾರಿಸನ್ ಏನಿದೆ ಅಲ್ಲ ಅಶ್ವಿನಿ ಗೌಡ ಜೊತೆ, it's completely ಏನು ಅದು ಸಮ್ಮತ ಅಲ್ಲ ಅಂತ ಅನಿಸುತ್ತೆ. ಯಾಕೆಂತಂದ್ರೆ ನಾನು ಆಗಲೇ ಹೇಳಿದ ಹಾಗೆ ಆ ಮನೆಯಲ್ಲಿ ಏನು ನೀವು ವ್ಯಕ್ತಿತ್ವವನ್ನು ಕಟ್ಕೊಂಡಿರ್ತೀರಿ, ಆ ಮನೆಯಲ್ಲಿ ಏನು ಜನ ನಿಮ್ಮನ್ನು ನೋಡಿರ್ತಾರೆ, ಹಂಗೆ ನಿಮ್ಮನ್ನು ಜಡ್ಜ್ ಮಾಡ್ತಾರೆ ವಿನಃ ಹೊರಗಡೆ ನೀವೇನಾಗಿದ್ರಿ, ಹೊರಗಡೆ ನೀವೇನು ಮಾಡಿದ್ರಿ ಅದನ್ನು ಯಾವುದೂ ಕೂಡ ಜನ ಲೆಕ್ಕಕ್ಕೆ ತಗೊಳ್ಳಲ್ಲ. ಬಟ್ what ever, ಇನ್ನೇನು ಬೆರಳೆಣಿಕೆ ದಿನದಲ್ಲಿ ವಿನ್ನರ್ ಯಾರು ಅಂತ ಗೊತ್ತಾಗ್ಬಿಡುತ್ತೆ. ಅಲ್ಲಿವರೆಗೂ ಕೂಡ ನಾವು ಮತ್ತು ನೀವು ಕಾಯಬೇಕು. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV. ನಮಸ್ಕಾರ.